ಓಂ ಶ್ರೀ ಸಾಯಿಬಾಬಾಯ ನಮಃ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವತ್ತು ನಾನು ಬಂದಿರೋದು ಶಿರಡಿ ಶ್ರೀ ಸಾಯಿಬಾಬಾ ದೇವಸ್ಥಾನಕ್ಕೆ. ಈಗ ನಾನಿರೋದು ನಾಲ್ಕನೇ ಗೇಟು. ಫುಲ್ಲು ಡೀಟೇಲಾಗಿ ಹೇಳ್ತೀನಿ ಎಲ್ಲೆಲ್ಲಿ ಏನಿದೆ ಅಂತ. ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿ ವೀಡಿಯೋನ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಇವಾಗ ಇದು ರೀಸೆಂಟಾಗಿ ಓಪನ್ ಆಗಿರುವ ಶ್ರೀ ಸಾಯಿಬಾಬಾ ಪಾಲ್ಕಿ ಗಾರ್ಡನ್ ಅಂತ ಹೇಳಿ ತುಂಬ ಚೆನ್ನಾಗಿದೆ. ಫೋಟೋ ತೆಗ ತಗೊಳಕ್ಕಾಗಲಿ, ಆಮೇಲೆ ಮಕ್ಕಳಿಗೆ ಆಟ ಆಡೋಕ್ಕೆ ಎಲ್ಲ ತುಂಬ ಚೆನ್ನಾಗಿರೋ ಒಂದು ಗಾರ್ಡನ್ನು ಈಗ ರೀಸೆಂಟಾಗಿ ಓಪನ್ ಆಗಿರೋದು. ಅಲ್ಲಿ ಮುಂದೆ ಕಾಣಿಸ್ತಾ ಇರೋದು ಮೇನ್ saibaba ಶಿಖರ ಗೋಲ್ಡನಲ್ಲಿರೋದು. ಇದು ಎಲ್ಲ ಫುಲ್ಲು ಇದು ಈಗ ತುಂಬ ಕಮಾನಾಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಗ ನಾನಿರೋದು ನಾಲ್ಕನೇ ಗೇಟು. ಟೋಟಲು ಏಳು ಎಂಟು ಗೇಟ್ ಇದೆ. ಅಲ್ಲಿ ನಾನಿರೋದು ಈಗ ಮೊದಲು ಕಡಿಮೆ ಇತ್ತು, ಇವಾಗ ರೀ ಇದೇನು ಗಾರ್ಡನ್ ಓಪನ್ ಮಾಡಿದ್ರು ಅದಕ್ಕಿಂತ ಮುಂಚೆ ಮತ್ತೆ ರೂಮ್ಗಳೆಲ್ಲ ಮಾಡಿ ಜಾಸ್ತಿ ಮಾಡಿದ್ದಾರೆ. ಮೊದಲು ಮೂರು ನಾಲ್ಕು ಗೇಟ್ ಅಷ್ಟೇ ಇತ್ತು, ಈಗ ಇರೋದು ನನ್ನ ನಾಲ್ಕನೇ ಗೇಟು. ಈ ಗೇಟು ನಮಗೆ ಹೊರಗಡೆ ದರ್ಶನ ತಗೊಂಡು ಹೊರಗಡೆ ಬರಬೇಕಾದ್ರೆ ಸಿಗುವಂತಹ ಗೇಟು. ಇದ್ರ ಪಕ್ಕದಲ್ಲೇ ಮೊಬೈಲು, ಆಮೇಲೆ ಚಪ್ಪಲಿ ಎಲ್ಲ ಬಿಡೋಕ್ಕೂ ವ್ಯವಸ್ಥೆ ಇದೆ. ಈಗ ನಾವು ಮೊಬೈಲೆಲ್ಲ ಪೂರ್ತಿ ಬೇರೆ ಗೇಟ್ಗಳಲ್ಲಿ ಇಟ್ಟರೆ ಇಲ್ಲಿ ಹೊರಗಡೆಯಿಂದ ಬಂದ ತಕ್ಷಣ ನಮಗೆ ತೊಗೊಳಕ್ಕೆ ಇದು ಅನುಕೂಲ ಆಗುತ್ತೆ. ಇಲ್ಲಿ ಇಟ್ಟರೆ ತುಂಬ ಒಳ್ಳೆಯದು. ಆಮೇಲೆ ಈಗ ಈ ನಾಲ್ಕನೇ ಗೇಟ್ ಅಪೋಸಿಟ್ ಏನಿದೀವಲ್ಲ, ಇಲ್ಲೇ ನಮಗೆ I love saibaba ಅಂತ ಒಂದು ಇದು ಮಾಡಿರೋದು. ಫೋಟೋ ತಗೊಳಕ್ಕೆಲ್ಲ ತುಂಬ ಚೆನ್ನಾಗಿರೋ ಒಂದು ವ್ಯವಸ್ಥೆ ಇಲ್ಲೂ ಇದೆ. ಆಮೇಲೆ ಇದೆ ನೋಡಿ ಒಳಗಡೆ ಎಂಟ್ರೆನ್ಸು ನಾವು ಹೋಗಬೇಕಾದ್ರೆ ಅದೇ ನೋಡಿ ಇಲ್ಲಿ ನಾಲ್ಕನೇ ಗೇಟು, ಇಲ್ಲಿಂದಲೂ ನಾವು ಹೊರಗಡೆ ಬರೋದು. ಹಾಗೆ ಮುಂದೆ ಹೋದರೆ ನಮಗೆ ಇದು ಎಲ್ಲ ಸಿಗತ್ತೆ, ಅದನ್ನ ತೋರಿಸ್ತೀನಿ ಬನ್ನಿ. ತುಂಬ ಚೆನ್ನಾಗಿದೆ. ಯಾರೆಲ್ಲ ಬಂದಿದ್ದೀರಾ ಕಮೆಂಟ್ ಮಾಡಿ, ಹಾಗೆ ಓಂ ಸಾಯಿ ಅಂತ ಕಮೆಂಟ್ ಮಾಡಿ, ಒಳ್ಳೆಯದಾಗಲಿ. ಫುಲ್ಲು ಇಲ್ಲಿ ನಾವು ಹೋಗಬೇಕಾದ್ರೆ ಪಕ್ಕದಲ್ಲೇ ಎಲ್ಲ ಶಾಪಿಂಗ್ ಶಾಪಿಂಗ್ ಮಳಿಗೆಗಳಿದ್ದಾವೆ. ಬಟ್ ನಾನು ಅಂದ್ಕೊಂಡಂಗೆ ಸ್ವಲ್ಪ ಕಾಸ್ಟ್ಲಿ. ಇಲ್ಲಿ ಕಾಣಿಸ್ತಾ ಇರೋದು ಬೇವಿನ ಮರ. ಇದು saibaba ಕೂತ್ಕೋತಾ ಇದ್ದಂಥ ಕಟ್ಟೆ ಅಂತೆ. ಅಲ್ಲೇ ಬೇವಿನ ಮರ ಇರೋದು. ಇದಕ್ಕೆ ಸಿಹಿ ಬೇವಿದೆ ಅಂತ ಹೇಳ್ತಾರೆ. ಒಂದು ಎಲೆ ಕೆಳಗಡೆ ಬಿಡಕ್ಕೆ ಬಿಟ್ಟಿಲ್ಲ, ಎಲ್ಲ ಫುಲ್ಲು ತಂತಿಲಿ ಕವರ್ ಮಾಡಿದ್ದಾರೆ. ಇಲ್ಲಿ ಒಳಗಡೆ ಎಲ್ಲ ಅಲ್ಲಿ ಜನ ಕಾಣಿಸ್ತಾ ಇದ್ರಲ್ಲ, ಅದೆಲ್ಲ ಒಳಗಡೆ ದರ್ಶನ ತಗೊಂಡು ಅಲ್ಲೆಲ್ಲ ಅಲವಿಲ್ಲ ಫೋನು, ಹೊರಗಡೆ ಮಾತ್ರ ನಾವು ತಗೊಂಡಿದ್ದು ಮಾಡ್ಕೋಬೋದು, ಬಟ್ ಒಳಗಡೆ ಅಲವಿಲ್ಲ. ಅದು ನೋಡಿ ಮೇನು ಗೋಲ್ಡನ್ ಶಿಖರ ಕಾಣಿಸ್ತಾ ಇರೋದು ನಮಗೆ. ನಾವು ಬರಬೇಕಾದ್ರೆ ಆ ಕಡೆ ಗೇಟಿಂದ ಬರಬೇಕು, ಒಳಗಡೆ ಎಂಟ್ರೆನ್ಸು. ಇದು ಮುಖದರ್ಶನಕ್ಕೆಲ್ಲ ಹೋಗುವಂತಹ ಗೇಟು ಇದು.
ನೋಡಿ, ಇದು ನಾವು ಬಂದಾಗ ಬಿಸ್ ಬಿಸಿಲಿತ್ತು, ಮಳೆ ಏನಿರಲಿಲ್ಲ. ಹಾಗಾಗಿ ಆಮೇಲೆ ಬರಬೇಕಾದ್ರೆ ಸ್ವಲ್ಪ ನೀರೆಲ್ಲ ಹಾಕ್ತಾಯಿದ್ರು. ತುಂಬ ಬಿಸಿಲಲ್ಲಿ ಇವೆಲ್ಲ ಇದು ಆಗಿಬಿಟ್ಟಿತ್ತು. ಇಲ್ಲೇ ಏನೋ ಇದು ದ್ವಾರಕಾಮಯಿ, ದ್ವಾರಕಾಮಯಿ ದರ್ಶನ ಅಂತ ಹೇಳಿ ಇಲ್ಲಿ saibaba ಬಂದು ಕೂತ್ಕೋತಾ ಇದ್ರಂತೆ. ಹಾಗಾಗಿ ಇದನ್ನ ದ್ವಾರಕಾಮಯಿ ಅಂತ ತುಂಬ ಚೆನ್ನಾಗಿದೆ ಇಲ್ಲೂ. ಇದು ಏನು ಮೇಲೆ ಕಾಣಿಸ್ತಾ ಇದೆ ಇಲ್ಲಿ, ನಾವು ಈಗೇನು ಆ ದೇವ್ರದ್ದು ಅಂಗಾರ ಎಲ್ಲ ಹಚ್ಕೋತೀವಲ್ವ, ಅದರ ಬೂದಿನ ಇಲ್ಲಿ saibaba ಹೊತ್ತಿಸಿರುವಂತಹ ಬೆಂಕಿ ಇನ್ನೂ ಇದೆ ಅಲ್ಲಿ. ಅದನ್ನು ಈಗಲೂ ಅದರಿಂದನೇ ನಮಗೆ ಪ್ರಸಾದ ಕೊಡೋದು. ಇದು ದ್ವಾರಕಾಮಯಿ ಅದರ ಹತ್ರನೇ ಇರೋದು. ಇಲ್ಲಿ ಬಂದರೆ ಅದ್ರ ಮುಂದೆ ಹಾಗೆ ಬಂದರೆ ನಮಗೆ ಚಾವಡಿ ಸಿಗತ್ತೆ. ಇಲ್ಲಿ saibaba ಇರುವಾಗ ಅವರು ಜನರಿಗೆ ಭೇಟಿ ಆಗಬೇಕಾದ್ರೆ ಇಲ್ಲಿ ಬಂದು ಕೂತ್ಕೋತಾ ಇದ್ರಂತೆ. ಲೇಡೀಸ್ಗೆ ಸಪ್ರೇಟು, ಜೆಂಟ್ಸ್ಗೆ ಸಪ್ರೇಟ್ ಇದೆ. ಅದ್ರ ಪಕ್ಕದಲ್ಲೇ ಹಜಿಲ್ ಅಬ್ದುಲ್ ಇವರಿಗೆ saibaba ಭೇಟಿ ಆಗಕ್ಕೆ ಹೋದಾಗ ಅದ್ರ ಪಕ್ಕದಲ್ಲೇ ಅಪೋಸಿಟ್ ಆಗೇ ಇರುವಂತಹ ಒಂದು ಮುಸ್ಲಿಂ ದೇವಸ್ಥಾನ ಇದು. ಈ ಕಡೆ ಎಲ್ಲ ಬೀದಿ saibaba ಮೂರ್ತಿಗಳನ್ನ ಒಂದೊಂದು ಅವರ ಪವಾಡಗಳನ್ನು ಮಾಡಿರುವಂಥ ಮೂರ್ತಿ. ಇದು ಮೂಕ ದರ್ಶನ. ಈಗ ನಾವು ಮೇನ್ ದರ್ಶನಕ್ಕೆ ಹೋದರೂ ನಮಗೆ one hour two hour time ಆಗುತ್ತೆ. ತುಂಬ ಅರ್ಜೆಂಟ್ ಇರೋರು ಒಂದು ಎಂಟರಿಂದ ಹತ್ತು ಫೂಟ್ ಹಿಂದೆ ಅಷ್ಟೇ ನಮಗೆ ದರ್ಶನ ಸಿಗೋದು. ಅಷ್ಟು ಚೆನ್ನಾಗಿ ಇರುತ್ತೆ ದರ್ಶನ. ಅಲ್ಲಿ ಬೇಕಾದರೆ ಕೂತ್ಕೊಂಡು ನಾವು ಇದು ಮಾಡ್ಕೋಬೋದು. ಅದು ಮೂಕ ದರ್ಶನ ಅಂತ ಹೇಳಿ ಅಲ್ಲೇನು ರಶ್ ಎಲ್ಲ ಇರಲ್ಲ, ಡೈರೆಕ್ಟಾಗಿ ಒಳಗಡೆ ಬಿಡ್ತಾರೆ. ಬಟ್ ಅಲ್ಲೂ ಫೋನ್ ಅಲಾವಿಲ್ಲ. ಇದು ಏನು ಕಾಣಿಸ್ತಾ ಇದೆ ಹಾಲು, ಇದನ್ನು ರೀಸೆಂಟಾಗಿ ಓಪನ್ ಮಾಡಿ, ನಾವು ಎರಡು ವರ್ಷ ಹಿಂದೆ ಬಂದಾಗ ಇರಲಿಲ್ಲ ಇದು. ಈಗ ರೀಸೆಂಟಾಗಿ ಭಜನೆಗಳು ಏನಾದರೂ ಪ್ರೋಗ್ರ ಪ್ರೋಗ್ರಾಮ್ಗಳೆಲ್ಲ ಆಗಬೇಕು ಅಂತಂದರೆ ರೀಸೆಂಟಾಗಿ ಓಪನ್ ಮಾಡಿರುವಂತಹ ಒಂದು ದೊಡ್ಡ saibaba ಹಾಲು, ತುಂಬ ಚೆನ್ನಾಗಿದೆ ಅದು. ಸಂಜೆ ಹೊತ್ತಲ್ಲಾದರೆ ಏನಾದರೂ ಪ್ರೋಗ್ರಾಮ್ಗಳಿರ್ತವೆ. ನಾವು ಬಂದಿದ್ದು ಮಧ್ಯಾಹ್ನ. ತುಂಬ saibaba ಪವಾಡಗಳನ್ನೆಲ್ಲ ತುಂಬ ಜನ ಕೇಳಿರ್ತೀರ, ತುಂಬ ಚೆನ್ನಾಗಿದೆ. ಇಲ್ಲಿ ಬಂದರೂ ವ್ಯವಸ್ಥೆನೂ ಅಷ್ಟೇ ಚೆನ್ನಾಗಿದೆ. ಈಗ ಅಲ್ಲಿ ನಾವು ಒಳಗಡೆ ಏನು ದರ್ಶನಕ್ಕೆ ಹೋಗ್ತೀವಲ್ಲ, ಆ ಹಾಲಲ್ಲಿ ನಾವು ಕೂತ್ಕೊಂಡಾಗ ಏನಾದ್ರು ಪೂಜೆ ಟೈಮ್ ಬಂದರೆ ಅಲ್ಲೇ ಕೂರಿಸ್ತಾರೆ. ನಾವು ಮಧ್ಯಾಹ್ನ ಹೋದಾಗ ಹನ್ನೆರಡು ಗಂಟೆ ಪೂಜೆ ಸಿಕ್ತು ನಮಗೆ. ಆ ಟೈಮಲ್ಲಿ ಏನು ಮಾಡ್ತಾರೆ, ಕೂರಿಸಿದಾಗ ಚಿಕ್ಕ ಮಕ್ಕಳನ್ನೆಲ್ಲ ನೋಡಿ ಅವರಿಗೆ ಹಾಲುಗಳು ಬಿಸ್ಕೆಟ್ಗಳು ಎಲ್ಲ ಫ್ರೀಯಾಗಿ ಕೊಡೋದು. ಆಮೇಲೆ ಒಳಗಡೆ ವಾಟ್ರ್ ಬಾಟಲೆಲ್ಲ ತೊಗೋತೀವಂದರೆ ಬರೀ ಹತ್ತು ರೂಪಾಯಿಗೆ ಒಂದು ಒನ್ ಲೀಟ್ರ್ ವಾಟ್ರ್ ಕೊಡೋದು. ಮೊದಲಿನಗಿಂತ ಈಗ ತುಂಬ ಚೆನ್ನಾಗಿದೆ ವ್ಯವಸ್ಥೆ. ಆಮೇಲೆ ನೋಡಿ, ಇದು ಒಳಗಡೆ ಎಲ್ಲ ಕಡೆ ಎಲ್ ಇ ಡಿ ಟಿ ವಿಗಳನ್ನಿಟ್ಟು ನಮಗೆ saibaba ದರ್ಶನ ಕೊಡ್ತಾರೆ. ಒಳಗಡೆ ಪೂಜೆದಾಗಲಿ ಏನಾದ್ರೂ ಅಲ್ಲಿ ತೋರಿಸ್ತಾ ಇರ್ತಾರೆ. ಎಲ್ಲ ಕಡೆ ಇದೇ ಇದೆ, ಬಟ್ ಇಲ್ಲೂ ತುಂಬ ಚೆನ್ನಾಗಿರೋ ಒಂದು ಇದು ಅಂತಲೇ ಹೇಳ್ಬೋದು. ನೋಡಿ, ಇದು ಹಾಲು.
ನೋಡಿ, ಇದು ಮೇನ್ ಶಿಖರ, ಗೋಲ್ಡನ್ ಶಿಖರ. ಅಲ್ಲಿ ಸ್ವಲ್ಪ ಕಾಣಿಸ್ತೈತೆ, ಇಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಸೈಡಿಂದ. ಆವಾಗಲೇ ಹೇಳಿದಾಗೆ ಇಲ್ಲಿ ಎಲ್ಲ ವಾಲ್ಗಳ ಮೇಲೆ saibaba ಪವಾಡಗಳಾಗಿರ್ಬೋದು ಎಲ್ಲ ಕಡೆ. ಆ ಕಡೆ ಮುಂದೆ ನಾವು ಹೋದರೆ ಎಲ್ಲ ವಾಲ್ಗಳ ಮೇಲೆ ಕೆತ್ತನೆ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಒಳಗಡೆನೂ ಶಾಪಿಂಗ್ ಮಾಲ್ಗಳಿದೆ, ಶಾಪಿಂಗ್ ಇದು ಇದ್ದಾವೆ. ಇಲ್ಲಿ ನಾವು ದರ್ಶನ ತಗೊಂಡು ಸ್ವಲ್ಪ ಹೊತ್ತಾಗಿತ್ತು. ನಾವೆಲ್ಲ ಹೋಗಿ ಶಾಪಿಂಗ್ ಎಲ್ಲ ಮಾಡಿಕೊಂಡು ಬಂದಮೇಲೆ ಇನ್ನೊಂದು ಸರಿ ಹೋಗಿ ಮುಖದರ್ಶನ ತಗೊಂಡು ಬರೋಣ ಅಂತ ಹೋಗ್ತಾ ಇದ್ವಿ. ಇದೇನು ಜಾಸ್ತಿ ಹೊತ್ತು ಟೈಮೆಲ್ಲ ಹತ್ತಲ್ಲ ನಮಗೆ, ಹಿಂಗೋಗಿ ಹಿಂಗೆ ಬರ್ಬೋದು. ಸ್ವಲ್ಪ ಹೊತ್ತು ಕೂತ್ಕೊಂಡು ಧ್ಯಾನ ಎಲ್ಲ ಮಾಡು ಬರ್ಬೋದು ನಾವು. ಈ ಕಡೆಯಿಂದ ಒಳಗಡೆ ಎಂಟ್ರೆನ್ಸ್ ಇದೆ, ಆ ಕಡೆ ಹೊರಗಡೆ ಬರ್ತಾ ಇದ್ದಾರೆ ನೋಡಿ, ಅಲ್ಲಿ ಹೊರಗಡೆ ಬರೋದು. ಇಲ್ಲೂ ಫೋನೆಲ್ಲ ಅಲಾವಿಲ್ಲ, ಆದರೆ ಸ್ವಲ್ಪ ದೂರ ಇದ್ರೂ ಇಲ್ಲೂ ತುಂಬ ಚೆನ್ನಾಗಿ ದರ್ಶನ ಆಗತ್ತೆ. ಅಲ್ಲಿ ಲೋಕಲಲ್ಲಿರೋರೆಲ್ಲ ಜಾಸ್ತಿ ಇಲ್ಲಿ ಬಂದು ದರ್ಶನ ತಗೊಂಡು ಹೋಗ್ತಾ ಇರ್ತಾರೆ. ಎಲ್ಲ ಚೆಕ್ ಮಾಡಿಬಿಟ್ಟು ಇಲ್ಲಿ ಒಳಗಡೆ ಬಿಡೋದು. ಆ ಕಡೆಯಿಂದನೂ ತುಂಬ ಸ್ಟ್ರಿಕ್ಕು, ಏನು ಏನೂ ಒಂದು ಇದು ಒಳಗಡೆ ತೊಗೊಂಡು ಹೋಗಂಗಿಲ್ಲ, ಫೋನು ಕ್ಯಾಮ್ರಾ ಅದು ಇದು ಎಲ್ಲ ಕಡೆ ಈಗ ಅದೇ ಥರ ಇರುತ್ತೆ. ಆಮೇಲೆ ಇಲ್ಲಿ ನೋಡಿ, ನಾನು ತೋರಿಸಿದ್ನಲ್ಲ ಗಾರ್ಡನು, ಅಲ್ಲಿದು ಮಕ್ಕಳಿಗೆ ಆಟ ಆಡೋಕ್ಕೆ ಪೂರ್ತಿ ವ್ಯೂ ನೋಡಿ ತುಂಬ. ಈ ಕಡೆನೇ ಮೇನ್ ರೋಡ್ ಇರೋದು, ರೋಡ್ ಪಕ್ಕನೇ ಗಾರ್ಡನು. ಇಲ್ಲಿ ಎಲ್ಲ ಮಕ್ಕಳಿಗೆ ಆಟ ಆಡೋಕ್ಕೆ ಎಲ್ಲ ತುಂಬ ಚೆನ್ನಾಗಿದೆ. ಬಟರ್ಫ್ಲೈ ಇದು ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಇದು ಪ್ರಸಾದ ನಿಲಯ. ಇಲ್ಲಿ ನಮಗೆ ದೇವಸ್ಥಾನದಿಂದ ಸ್ವಲ್ಪ ದೂರ ಆಗತ್ತೆ. ಇಲ್ಲಿ ಹೋಗೋಕ್ಕೆ ಬಸ್ಸೆಲ್ಲ ಇದೆ, ಆಟೋಗಳು ಹತ್ತು ರೂಪಾಯಿ ತೊಗೊಂಡ್ರೆ ಒಬ್ಬೊಬ್ಬರಿಗೆ ಹತ್ತು ರೂಪಾಯಿ ಹಂಗೆ ತೊಗೊಂಡೋಗಿ ಬಿಡ್ತಾರೆ. ಸ್ವಲ್ಪ ದೂರ ಆಗತ್ತೆ. ಅಲ್ಲೂ ಗಾರ್ಡನು ಎಲ್ಲ ತುಂಬ ಚೆನ್ನಾಗಿದೆ. ಮೊದಲಾದರೆ ಹೋದವರಿಗೆ ಎಲ್ಲ ಪ್ರಸಾದ ಕೊಡ್ತಾಯಿದ್ರು, ಬಟ್ ಇವಾಗ ಒಳಗಡೆ ಹೋಗಿ ನಾವೇನು ದರ್ಶನ ತಗೊಂಡು ಬರ್ತೀವಲ್ಲ, ಅಲ್ಲೇ ನಮಗೆ ಫ್ರೀ ಕೂಪನ್ ಕೊಡ್ತಾರೆ. ಅದನ್ನು ತೊಗೊಂಡೋಗಿ ನಾವು ಇಲ್ಲಿ ಕೊಟ್ಟರೆ ನಮಗೆ ಫ್ರೀ ಊಟ, ಇಲ್ಲಾಂದರೆ ಒಬ್ಬರಿಗೆ ಐವತ್ತು ರೂಪಾಯಿ ಹಂಗೆ ಕೂಪನ್ ಕೊಡ್ತಾರೆ ಇಲ್ಲಿ. ಮೊದಲಾದರೆ ಹಾಗಿರಲಿಲ್ಲ, ಬೇಕಾದರೆ ಐವತ್ತು ರೂಪಾಯಿದು ಊಟ ಅದು ಸ್ಪೆಷಲ್ ಆಗಿರ್ತಿತ್ತು, ಇಲ್ಲ ಅಂದರೆ ಎಲ್ರಿಗೂ ಫ್ರೀ ಊಟ ಕೊಡ್ತಿದ್ರು. ಬಟ್ ಇವಾಗ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ. ಒಳಗಡೆ ಹೋಗಿ ಯಾರು ದರ್ಶನ ತಗೊಂಡು ಬರ್ತಾರಲ್ಲ ಅವ್ರಿಗೆ ಫ್ರೀ ಊಟನ ಕೊಡ್ತಾರೆ. ಇಲ್ಲಿಯ ಪ್ರಸಾದದ ಇದು ಎಲ್ಲ ತುಂಬ ಅದ್ಭುತವಾಗಿದೆ. ಖಂಡಿತ ಒಂದ್ಸರಿ ವಿಸಿಟ್ ಮಾಡುವಂತಹ ಪ್ಲೇಸು. ಫುಲ್ಲು ನನಗೆ ಎಷ್ಟಾಗುತ್ತೆ ಅಷ್ಟು ವೀಡಿಯೋ ಕವರ್ ಮಾಡಿದ್ದೀನಿ. ಇಲ್ಲಿ ಒಳಗಡೆ ಹೋಗೋಕ್ಕೆ ಪ್ರಸಾದ ಇದಕ್ಕೆ ನಾನು ಪ್ರಸಾದ ನಿಲಯದ ಸಪ್ರೇಟ್ ವೀಡಿಯೋ ಹಾಕ್ತೀನಿ. ಹೇಗನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.